ನಮಗೆ ದಕ್ಷಿಣ ಕನ್ನಡದಲ್ಲಿ ಮತ್ತೆ ಉಡುಪಿಯಲ್ಲಿ ಮಾಡ್ತೀರಾ ಅಂತ ಮತ್ತೆ ಮನವಿನ ಕ್ವಶನ್ ಕೇಳಿದೆ ಅದಕ್ಕೆ ಉತ್ತರವನ್ನು ಕೊಟ್ಟಿದ್ದಾರೆ ಈಗ ನಮ್ಮಲ್ಲಿ ಪ್ರಸ್ತಾವ ಇಲ್ಲ ಅಂತ ಹೇಳಿ ನಾನು ಅವ್ರ ಹತ್ರ ಕೇಳ್ಕೊಳ್ಳೋದು ಅದನ್ನು ಯಾವಾಗ ತಾವು ಮಾಡ್ತೀರಾ ಆ ಮೆಡಿಕಲ್ ಕಾಲೇಜುಗಳನ್ನು ದಕ್ಷಿಣ ಕನ್ನಡದಲ್ಲಿ ಮತ್ತೆ ಪುತ್ತು ನಮ್ಮ ಉಡುಪಿ ಜಿಲ್ಲೆಯಲ್ಲಿ ಅಂತ ಹೇಳಿ ಸಚಿವರು ಮಾನ್ಯ ಸಭಾಪತಿಗಳೇ ಮಾನ್ಯ ಸದಸ್ಯರು ಕೇಳಿರ್ತಕ್ಕಂಥ ಪ್ರಶ್ನೆ ಇದು ಬಹಳ ಉತ್ತಮವಾಗಿದೆ ಇದಕ್ಕೆ ನಮ್ಮ ಸರ್ಕಾರದ ನಿಲುವು ಕೂಡ ಎರಡು ಸಾವಿರದ ಹದಿಮೂರರಲ್ಲೇ ನಾವು ಒಂದು ಪಾಲಿಸಿ ಆ್ಯಸ್ ಎ ಪಾಲಿಸಿ ಮ್ಯಾಟ್ರ್ ನಾನು ವೈದ್ಯಕೀಯ ಶಿಕ್ಷಣ ಸಚಿವನಾಗಿದ್ದ ಅವಾಗ ಐದು ವರ್ಷಗಳ ಆವಾಗಲೂ ಕೂಡ ನಾವು ಎಲ್ಲ ಜಿಲ್ಲೆಗಳಲ್ಲಿ ಸರ್ಕಾರಿ ಮೆಡಿಕಲ್ ಕಾಲೇಜ್ ಸ್ಥಾಪನೆ ಮಾಡಿರ್ತ ಮಾಡಬೇಕು ಅಂತಕ್ಕಂಥದ್ದು ನಮ್ಮ ಸರ್ಕಾರದ ಒಂದು ಪಾಲಿಸಿ ಆಗಿತ್ತು ಅದರಂತಲೇ ಈಗ ಅನೇಕ ಈಗ ಇಪ್ಪತ್ತೆರಡು ಮ ಮೆಡಿಕಲ್ ಕಾಲೇಜ್ಗಳನ್ನು ಸ್ಥಾಪನೆ ಮಾಡಿದ್ದೀವಿ ಇನ್ನೂ ಮಿಕ್ಕುಳಿದ ಏನು ಜಿಲ್ಲೆಗಳಿವೆ ಅಲ್ಲಿ ಮೆಡಿಕಲ್ ಕಾಲೇಜ್ ಸ್ಥಾಪನೆ ಮಾಡಬೇಕು ಅಂತ ಉದ್ದೇಶ ಇದೆ ಆದರೆ ಈಗ ಸದ್ಯಕ್ಕೆ ನಮ್ಮ ಫೈನಾನ್ಸ್ ಡಿಪಾರ್ಟ್ಮೆಂಟ್ ಅವರು ಹಣ ಒದಗಿಸಿದ ಹಾಗೆ ಅದು ಹಂತ ಹಂತವಾಗಿ ಮಾಡಬೇಕು ಅಂತಕ್ಕಂಥದ್ದು ಪ್ರಸ್ತಾವನೆ ಇದೆ ಇವತ್ತು ಅದರಂತೂ ಕೂಡ ಈ ಇನ್ನೊಂದು ಸಲಹೆ ಕೇಂದ್ರ ಸರ್ಕಾರದಿಂದ ಒಂದು ಸಲಹೆ ಕೂಡ ಬಂದಿದೆ ಏನಂತಂದ್ರೆ ನೀವು ಪಿ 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 ಮಾಡಲಲ್ಲೂ ಕೂಡ ಮಾಡಲಿಕ್ಕೆ ಅವರು ಕೂಡ ಒಂದು ಸಲಹೆಯನ್ನು ಕೊಟ್ಟಿದ್ದಾರೆ ಮತ್ತು ನಮ್ಮ ಹಿಂದಿನ ಸರ್ಕಾರ ಇದ್ದಾಗ ಒಂದು ಐಡೆಕ್ ಸಂಸ್ಥೆ ಮುಖಾಂತರ ಎಲ್ಲೆಲ್ಲಿ ಸರ್ಕಾರಿ ಕಾಲೇಜ್ಗಳು ಸ್ಥಾಪನೆ ಮಾಡಲಿಕ್ಕೆ ಸಾಧ್ಯ ಇಲ್ಲ ಅಲ್ಲಿ ಪಿ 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 ಮಾಡಲಲ್ಲಿ ಮಾಡೋದಕ್ಕೆ ಐಡ್ಯಾಕಿಗೆ ಒಂದು ಸರ್ವೆ ಮಾಡಿ ರಿಪೋರ್ಟ್ ಕೊಡೋಕ್ಕೂ ಕೂಡ ಅವರು ಹೇಳಿದ್ದಾರೆ ಒಂದು ರಿಪೋರ್ಟನ್ನು ಒಂದು ಅವರು ಸಬ್ಮಿಟ್ ಮಾಡಿದ್ದಾರೆ ನಾನೊಂದು ಸಭೆನೂ ಕೂಡ ಮಾಡಿದ್ದೀನಿ ಆದರೆ ಅದನ್ನು ವಯಬಿಲಿಟಿ ಬಗ್ಗೆ ನನಗೆ ಆ ತೃಪ್ತಿ ಇಲ್ಲದೇ ಕಾರಣ ಅವರಿಗೆ ಇನ್ನೂ ಬೇರೆ ಆಯಾಮಗಳನ್ನು ನೀವು ಪರಿಶೀಲನೆ ಮಾಡಿ ಒಂದು ವರದಿ ಸಲ್ಲಿಸಿ ಅಂತ ಅವರಿಗೆ ಸೂಚನೆಯನ್ನು ಕೊಟ್ಟಿದ್ದೀನಿ ಅವರ ಬಂದ ಮೇಲೆ ನಾವು ಮಾನ್ಯ ಮುಖ್ಯಮಂತ್ರಿಗಳ ಜೊತೆ ಚರ್ಚೆ ಮಾಡಿ ಎಲ್ಲೆಲ್ಲಿ ಸರ್ಕಾರಿ ವೈದ್ಯಕೀಯ ಕಾಲೇಜ್ ಸ್ಥಾಪನೆ ಮಾಡಲಿಕ್ಕೆ ಸಾಧ್ಯ ಅದನ್ನು ಮಾಡ್ತೀವಿ ಅಥವಾ ಇಲ್ದೆ ಇರೋ ಕಡೆ ನಾವು ನಾವೆಲ್ಲಿ ಪಿಪಿಪಿ ಮಾಡೆಲ್ ಅಲ್ಲಿ ಸ್ಥಾಪನೆ ಮಾಡಲಿಕ್ಕೆ ಸಾಧ್ಯ ಇದೆ ಅದನ್ನ ಖಂಡಿತವಾಗಿ ಸರ್ಕಾರ ಪರಿಶೀಲಿಸ್ತದೆ ಆದ್ರೆ ಪ್ರತಿ ಜಿಲ್ಲೆಗೆ ಮೆಡಿಕಲ್ ಕಾಲೇಜು ಸರ್ಕಾರ ಹಂತದಲ್ಲಿ ಮಾಡಬೇಕು ಅಂತಕ್ಕಂಥದ್ದು ಸರ್ಕಾರದ ಪಾಲಿಸಿ ಆಗಿ ಸಭಾಪತಿಗಳ ಸಬಳಿಗಳಲ್ಲ ಪ್ರಶ್ನೋತ್ತರದೊಳಗಡೆ ಒಬ್ಬರ ಕೇಳಿ ಸ್ವಾಮ್ಯ ಒಂದು ಮುಕ್ಕಾಲು ಗಂಟೆ ಆಗಿದೆ ಅಂತ ಮಾಡ್ಕೊಳ್ಬೇಕು ಒಂದು ದಕ್ಷಿಣ ಕನ್ನಡ ಸ್ಥಾಪನೆ ಮಾಡಿದ್ರು ದಕ್ಷಿಣ ಕನ್ನಡದಲ್ಲೂ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಮಾಡ್ಬೇಕಾದ್ರೆ ಅದನ್ನು ಪುತ್ತೂರಲ್ಲಿ ಮಾಡಬೇಕು ಅಂತ ಹೇಳಿ ಅದೇ ರೀತಿ ಉಡುಪಿಯಲ್ಲಿ ಮಾಡಬೇಕಾದ್ರೆ ಅದನ್ನು ಕುಂದಾಪುರ ಅಥವಾ ಬೈಂದೂರಲ್ಲಿ ಮಾಡಬೇಕು ಅಂತೇಳಿ ನಾನು ಮನವಿ ಮಾಡ್ಕೊಳ್ತಾ ಇದ್ದೀನಿ ಸರ್ ಹೇಳಿದ್ರೆ ಮಂಗಳೂರು ಮತ್ತು ಉಡುಪಿಯಲ್ಲಿ ಈ ಆ ಫೆಸಿಲಿಟೀಸ್ಗಳು ಇದೆ ಆದರೆ ಏನಾಗಿದೆ ಅಂತೇಳಿದ್ರೆ ಈ ಪುತ್ತೂರಲ್ಲಿ ಇರೋದಿಲ್ಲ ಪುತ್ತೂರಿಂದ ಅಲ್ಲಿಗೆ ಸುಮಾರು ಒಂದೂವರೆ ಗಂಟೆ ಜರ್ನಿ ಇದೆ ಅದೇ ರೀತಿ ಉಡುಪಿಯಲ್ಲಿ ಇದೆ ಅದ್ರ ಬದಲು ಅದನ್ನು ಕುಂದಾಪುರ ಅಥವಾ ಬೈಂದೂರಲ್ಲಿ ಮಾಡಿದ್ರೆ ಅದು ಉತ್ತಮ ಅಂತೇಳಿ ಒಂದು ಸಲಹೆ ಏನಾದ್ರು ಪರಿಷ್ಕರಣೆ ಮಾಡ್ಬೇಕು ಅಂತ ಹೇಳ್ತೀನಿ ಮಾನ್ಯ ಸದಸ್ಯರಾಗಿರ್ತಕ್ಕಂಥ ಮಾನ್ಯ ಅವರು ಏನು ಸಲಹೆ ಕೊಟ್ಟಿದ್ದಾರೆ ಅದನ್ನ ನಾವು ಸ್ಥಾಪನೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಅದನ್ನ ಗಮನದಲ್ಲಿ ಇಟ್ಕೊಂಡು ಪರಿಶೀಲನೆ ಮಾಡ್ತೀವಿ ಅದನ್ನ ಗಮನದಲ್ಲಿ ಇಟ್ಕೊಳ್ತೀವಿ ಅಂತಕ್ಕಂಥ ಮಾತನ್ನ ಹೇಳ್ತೀವಿ ನಾಗರಾಜ್